ಕನ್ನಡ ಜ್ಯೋತಿ ರಥಯಾತ್ರೆಗೆ ಚಿಂತಾಮಣಿಯಲ್ಲಿ ಭವ್ಯ ಸ್ವಾಗತ. ಚಿಂತಾಮಣಿಯಲ್ಲಿ ಅಧಿಕಾರಿಗಳು, ಕನ್ನಡ ಅಭಿಮಾನಿಗಳಿಂದ ರಥದ ಮೆರವಣಿಗೆ. ರಾಜ್ಯಕ್ಕೆ ಕರ್ನಾಟಕ ಎಂಬ ನಾಮಕರಣವಾಗಿ 50 ವರ್ಷ ತುಂಬಿದ ನಿಮಿತ್ತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೊರಡಿಸಿರುವ ಕರ್ನಾಟಕ ಸಂಭ್ರಮ 50ರ ಜ್ಯೋತಿ ರಥಯಾತ್ರೆಗೆ ಚಿಂತಾಮಣಿಯಲ್ಲಿ ತಾಲೂಕು ಆಡಳಿತ, ಕನ್ನಡ ಸಂಘ ಸಂಸ್ಥೆಗಳು, ಸಾಹಿತ್ಯ ಪರಿಷತ್ತು ವತಿಯಿಂದ ಅದ್ದೂರಿ ಸ್ವಾಗತ ನೀಡಲಾಯಿತು. ಶಾಲಾ ಕಾಲೇಜು ಮಕ್ಕಳು, ಕನ್ನಡ ಅಭಿಮಾನಿಗಳು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತು ಕನ್ನಡ ಜ್ಯೋತಿ ರಥಯಾತ್ರೆಯನ್ನ ಸ್ವಾಗತಿಸಿದ್ರು. Chintamani ತಾಲೂಕಿನ ಕೈವಾರಕ್ಕೆ ಬಂದ ರಥ ಕೈವಾರದ ಮೂಲಕ ಪೇರಮಾಚನಹಳ್ಳಿ, ಚನ್ನಸಂದ್ರ ಹಾಗೂ Chintamani ನಗರಕ್ಕೆ ಸಾಗಿದ ರಥಯಾತ್ರೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು ಕನ್ನಡ ಪರ ಘೋಷಣೆ ಕೂಗುತ್ತಾ ಸಾಗಿದ್ದಾರೆ. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ, ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರಾಗಿ 50 ವರ್ಷ ಸಂದಿದೆ. ಆದ ಕಾರಣ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕನ್ನಡ ಜ್ಯೋತಿ ರಥಯಾತ್ರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಚಾಲನೆ ನೀಡಿದರು. ಕರ್ನಾಟಕ 50 ಸುವರ್ಣ ಸಂಭ್ರಮದ ಈ ಕನ್ನಡ ಜ್ಯೋತಿ ರಥಯಾತ್ರೆಯು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಸಂಚರಿಸಿ ಚಿಂತಾಮಣಿಗೆ ಬಂದಿದೆ. ನೃತ್ಯ ಕಲಾವಿದರ ಒಕ್ಕೂಟದಿಂದ ಪ್ರಸಿದ್ಧ ಕನ್ನಡ ಹಾಡುಗಳಿಗೆ ಕಲಾವಿದರು ಹೆಜ್ಜೆ ಹಾಕಿದ್ದಾರೆ. ರಥಯಾತ್ರೆಯ ಮುಂಭಾಗದಲ್ಲಿ ಸಂಗೀತದೊಂದಿಗೆ ನೃತ್ಯ ಮಾಡಿ ಸಾರ್ವಜನಿಕರ ಗಮನ ಸೆಳೆದರು. ಜ್ಯೋತಿ ರಥಯಾತ್ರೆಯು ನಗರದ ಬೀದಿಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಪೌರಾಯುಕ್ತರಾದ ಚಲಪತಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದ ವತಿಯಿಂದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಕರ್ನಾಟಕ ಅಂತ ಮರುನಾಮಕರಣ ಮಾಡಿ 50 ವಸಂತಗಳು ಕಳೆದಿರೋದ್ರಿಂದ ಹೆಸರಾಯಿತು ಕರ್ನಾಟಕ, ಹೆಸರಾಗಲಿ ಕನ್ನಡ ಅಂತ ಹೇಳ್ಬಿಟ್ಟು ಒಂದು ಏನು ಸ್ಲೋಗನ್ ಜೊತೆಗೆ ಇವತ್ತು ಕನ್ನಡದ ರಥವನ್ನ ಶಿಡ್ಲಘಟ್ಟ ತಾಲೂಕಿನಿಂದ ನಾವು ಇವತ್ತು ಕೈವಾರಕ್ಕೆ ಬರ್ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿಂದ ಕೈವಾರದಿಂದ Chintamani ಹೋಗಿ ಚಿಂತಾಮಣಿಯಲ್ಲಿ ಬೀದಿ ಬೀದಿಯಲ್ಲಿ ಇದನ್ನು ಮೆರವಣಿಗೆ ಮಾಡಿ ಇದನ್ನು ಗೌರವಪೂರ್ವಕವಾಗಿ ಮತ್ತೆ ನಾವು Kolar ಜಿಲ್ಲೆಗೆ ಸಮರ್ಪಣೆ ಮಾಡ್ತೀವಿ. ಈಗ ನಮ್ಮ ಇವ್ರು ಏನಾದ್ರು ಮಾತಾಡ್ತಿದ್ರು.
ಕರ್ನಾಟಕ ಸರ್ಕಾರ Mysore ಪ್ರಾಂತ್ಯದ ಕರ್ನಾಟಕ ಎಂಬ ನಾಮಕರಣ ಆಗಿ 50 ವರ್ಷಗಳ ಸಂಭ್ರಮದಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಹೆಸರಾಯಿತು ಕನ್ನಡ, ಉಸಿರಾಯಿತು ಕನ್ನಡ ಎಂಬ ವೇದವಾಕ್ಯದೊಂದಿಗೆ ಇಡೀ ರಾಜ್ಯದ ಉದ್ದಗಲಕ್ಕೂ ಇವತ್ತು ಕನ್ನಡದ ತೇರನ್ನ ಸಂಚರಿಸಿ ಈ ನಾಡಿನ ಯುವಕರಿಗೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ನಾಟಕ, ಕಲೆಗಳ ವಿಚಾರವಾಗಿ ಜನರಲ್ಲಿ ಅರಿವು ಮೂಡಿಸಬೇಕಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ರಥವನ್ನ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಪ್ರತಿ ತಾಲೂಕಿಗೂ ಕೂಡ ಈ ಒಂದು ತಾರಕ ರಥವನ್ನ ಸಂಚಾರ ಮಾಡಿಸೋದ್ರ ಮೂಲಕ ಈ ಒಂದು ಈಗ ಯುವಕರಿಗೆ ಇದರ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವಾಗಿದೆ. ಹಂಗಾಗಿ ಇದು ಈ ಕನ್ನಡದ ರಥ ತುಂಬಾ ಯಶಸ್ವಿಯಾಗಿ ಇವತ್ತು ಕೈವಾರದಲ್ಲಿ Chintamani ತಾಲೂಕು ಆಡಳಿತ ಯಶಸ್ವಿಯಾಗಿ ನಡೆಸಿಕೊಟ್ಟಿದೆ.
ನಿಮ್ ಕ್ಷಣ ಇದು. ಅದಕ್ಕೆ ಹೆಚ್ಚು ನಮ್ಗೆ ಶಾಲಾ ಕಾಲೇಜಿನ ಮಕ್ಕಳು, ಟೀಚರ್ಸು ಪಾಲ್ಗೊಳ್ಬೇಕು ಅನ್ನೋ ಆಸೆ ಇದೆ. ಬಂದಿದ್ದಾರೆ ಶ್ರೀಮತಿ ಉಮಾದೇವಿ ಮೇಡಮ್ ಅವರು, BO ಅವರು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ BO ಅವರು. ತುಂಬಾ ಶ್ರಮ ಹಾಕಿ ನಿನ್ನೆಯಿಂದ ನಗರದಲ್ಲಿ ಮತ್ತು ಗ್ರಾಮೀಣ ಎರಡೂ ಭಾಗದಲ್ಲಿ ಮಕ್ಕಳನ್ನ ಕರೆಸಿ ಅವರ ಕಡೆಯಿಂದ ಕಾರ್ಯಕ್ರಮ ಕೊಡಿಸಿ ಒಂದೊಳ್ಳೆ ಮೋಟಿವೇಶನ್ ಬರುವಂತದ್ದಾಗಿದೆ. ದಯಮಾಡಿ ನೀವು ಕನ್ನಡ ಸಂಘದವರು ಮುಂದೆನೂ ಕೂಡ ನಿಮ್ಮ ಹೋರಾಟದ ಜನ ಒಂಚೂರು ಸಾಂಸ್ಕೃತಿಕವಾಗಿರಿ, ನಮ್ಮನ್ನು ನಿಮ್ ಜೊತೆ ಸೇರಿಸ್ಕೊಡಿ ಅಥವಾ ಕರೀರಿ. ನಾವು ಸಾಹಿತ್ಯ ಪರಿಷತ್ನವ್ರು ನಿಮ್ ಜೊತೆ ಇರ್ತೇವೆ. ತಾಲೂಕು ಆಡಳಿತ ಕಂಕಣ ತೊಟ್ಟು ನಿಂತಿದೆ. ನಮ್ಗೆ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಸಮಸ್ಯೆ ಆಗಿಲ್ಲ. ಏನ್ ಎಂಟರಿಂಗ್ ಆಯ್ತು, ಒಂದರಿಂದ ಒಂದು ತಾಲೂಕಿಗೆ ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ಇದೇ ರೀತಿ ಒಂದು ಸಕಾರಾತ್ಮಕವಾದ ಮನಸ್ಸುಗಳು ಕನ್ನಡಿಗರಲ್ಲಿ ಬೆಳೀಲಿ. ನಾವು ಇದಕ್ಕೆ ಜಾತಿ, ಧರ್ಮ, ರಾಜಕೀಯ ಪಕ್ಷ ಏನಿಲ್ಲ. ಕನ್ನಡಿಗರು ಅಂದ್ರೆ ಕನ್ನಡಿಗರು ವಿಶ್ವಮಾನವರು ಅಂತ ಹೇಳಿ ಕುವೆಂಪು ಹೇಳಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ವಿಶ್ವಮಾನವ ಪರಿಕಲ್ಪನೆಯನ್ನ ಕಲ್ತ್ಕೊಂಡು ನಮ್ಮ ನಮ್ಮ ಮಧ್ಯೆ ಇರುವಂತಹ ವಿಚಾರಗಳನ್ನ ಆರೋಗ್ಯಕರವಾದ ಚರ್ಚೆಯಿಂದ ಬಗೆಹರಿಸಿಕೊಂಡು ನಾಡು ನುಡಿಯನ್ನ ಕಟ್ಟಿದ್ರೆ ನಾವು ಉಳಿತೇವೆ. ನಾಡು ನುಡಿ ಬರಿಲ್ದೇ ಇದ್ರೆ ನಾವು ದಿಕ್ಕಾಪಾಲಾಗ್ತೇವೆ. ಹಾಗಾಗೋದು ಬೇಡ. ಅನೇಕ ಜನರಿಗೆ ಕನ್ನಡ ಇವತ್ತು ತಾಯಿ ಮನೆ ಆಗಿದೆ. ನಾವು ಅವ್ರನ್ನ ನೂಕಕ್ ಆಗೋದಿಲ್ಲ. ಆದ್ರೆ ನಮ್ಮ ಕನ್ನಡಿಗರು ಕೂಡ ಬೆಳಿಬೇಕು, ಉದ್ಯೋಗ ತಗೊಳ್ಬೇಕು, ನಮ್ಮ ಯುವಕರು ಹೆಚ್ಚು ಬೆಳಿಬೇಕು ಅಂತ ಅವಕಾಶಕ್ಕೆ ಒಂದು ದ್ಯೋತಕವಾಗಿ ಪ್ರೇರಣೆ ಸಿಗ್ಲಿ ಅಂತ ಹೇಳಿ ಸರ್ಕಾರ ಮಾಡಿದೆ. ದೇವರಾಜ ಅರಸು ಅವರು 73ನೇ ಇಸ್ವಿಲಿ ಕರ್ನಾಟಕ ನಾಮಕರಣ ಮಾಡಿದ್ರು. ಮೈಸೂರು ಅರಸರು ಒಳ್ಳೆ ಆಡಳಿತ ಕೊಟ್ಟರು ಕೂಡ ಪ್ರಜಾಪ್ರಭುತ್ವಕ್ಕೋಸ್ಕರ ಅದು ಬಿಟ್ಟುಕೊಟ್ರು. ಹೀಗಾಗಿ ಇವತ್ತು ಕನ್ನಡಿಗರು ತುಂಬಾ ನಮಗೆ ಗೌರವ ಇದೆ. ದೆಹಲಿಯಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಹೆಚ್ಚು ಜನ ಕನ್ನಡಿಗರಿಗೆ ಗೌರವ ಇದೆ. ಅದು ಚಿರಕಾಲ ಉಳಿಲಿ, ಬೆಳಿಲಿ ಅಂತಹ ಸಂಭ್ರಮದಲ್ಲಿ ನಾವು ಸಂಭ್ರಮಿಸಿದ್ದೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿರುವಂತಹ ಎಲ್ಲ ಆಡಳಿತದ ಅಧಿಕಾರಿಗಳು ತಮ್ಮೆಲ್ಲರಿಗೆ ನಾನು ನಮಸ್ಕಾರ.